ಸರ್ ನಮ್ಮದು ಕೀಳನ್ಪುರ, ವರುಣಾಬಳಿ, ಮೈಸೂರು ತಾಲೂಕು. ನಮ್ಮ ದಿನೇಶ್ ಅಂತ, ಇವರು ಮಾದೇಸ್ವಾಮಿ ಅಂತ, ಅಣ್ಣ ತಮ್ಮದಿರು. ನಾವು ಸುತ್ತೂರ್ಗೆ ಹಾಕಿದ್ದು, ಸುತ್ತೂರಿಂದ ಇಲ್ಲಿಗೆ ಹಾಕೊಂಬಂದಿದ್ದೀವಿ.
ಹಾಂ ಸರ್. ಹಾಂ ಹಾಂ.
ಇವು ನಾಲ್ಕೂವರೆ ಲಕ್ಷ.
ಇದು ಯಾವ ತಳಿ ಇರ್ಬೋದು?
ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರ್.
ನಮಗೆ ಅವ್ರ ಬಗ್ಗೆ ತಿಳಿಸ್ಬಿಡ್ಬೇಕು, ನನಗೆ ಕ್ವಶನ್ ಕೇಳಕ್ಕೆ ಸರಿ ಹೋಯ್ತದೆ.
ಹಾ, ಬ್ರೀಡಿಂಗ್ ಇಲ್ಲ ಸರ್ ಇವು. ಇಲ್ಲ ಇಲ್ಲ, ಗೇಮೇ ಐತೆ, ಗೇಮೆಗೆ ಸೋಕಿಗೆ ಎರಡು ಕಾಯ್ತೆ.
ಅಲ್ಲಲ್ಲ, ಅವರು ಯಾವಾಗ ಹೋಗಿ.
ಏನೇನ್ ಕೆಲಸ ಮಾಡ್ತೀರಾ?
ಕಬ್ಬು ಹೊಡಿತೀವಿ, ಮಾಮೂಲಿ ಗೊಬ್ಬರ ಗೋಡು, ಹೊಲ್ದ ಕೆಲಸ.
ಆಮೇಲೆ ಒಂದ್ ಕೆಲಸ ಮಾಡ್ತೀರಾ.
ಹ್ಮ್ ಹ್ಮ್
ಈಗ ಇದ್ರ ನೀವೇನು ಬ್ರೀಡಿಂಗ್ ಮಾಡ್ತಾ ಇಲ್ಲ?
ಇಲ್ಲ ಇಲ್ಲ, ಇದು ಬ್ರೀಡಿಂಗ್ ಇಲ್ಲ, ಬ್ರೀಡಿಂಗ್ ಕಟ್ ಮಾಡಿಸ್ಬಿಟ್ಟಿದೀವಿ.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ನಾವು ತಾತನ ಕಾಲದಿಂದ ಸಾಕ್ತಾ ಇದೀವಿ, ಚೇಂಜ್ ಮಾಡ್ತಾ ಬರ್ತಾ ಇರ್ತೀವಿ ಅಷ್ಟೇ.
ಚೇಂಜ್ ಮಾಡ್ತಾ ಬರ್ತಾ ಇದ್ದೀರಾ.
ಹಾ, ಕೊಡ್ತೀವಿ, ತತ್ತೀವಿ.
ಈಗ ಹಿಂದಿನ ವರ್ಷಕ್ಕಿಂತ ಈ ವರ್ಷ ಎತ್ತುಗಳ ರೇಟು ಜಾಸ್ತಿ ಆಯ್ತಾ?
ರೈಟ್ ಜಾಸ್ತಿ ಮಾಡಿದ್ರು ಬಿಡಿ ಸರ್, ರೈತರ ಕತೆನೇ ಮುಗಿಸ್ಬಿಟ್ಟವ್ರೆ. ಫಸ್ಟು ಯಾರು ಮೇಯ್ನ್ ಆಗಿ ಇವಕ್ಕ ಮೂಲ ಕೊಟ್ಟದಂದ್ರೆ ವರ್ತೂರ್ ಸಂತೋಷ್ ಕೊಟ್ರು. ಏನ್ ಮಾಡಿದ್ರು, ಹಳ್ಳಿಕಾರ್ ನಾಟಿ ದನ ಅಂತಿದ್ರು ನಮ್ಮ ತಾತಂದ್ರು ಅಪ್ಪಂದ್ರು ಎಲ್ಲ, ನಾವು ಅಂತಿದ್ದೋ ಕೆಲವು ದಿನ. ಇವಾಗ ಏನ್ ಮಾಡಿದ್ರು ಅವ್ರು, ಒಂದು ಹೆಸರು ಕೊಟ್ಟು ಹಳ್ಳಿಕಾರ್ ಅನ್ನೋದನ್ನ ಚೇಂಜ್ ಮಾಡಿದ್ರು. ಚೇಂಜ್ ಮಾಡ್ತಲೇ ಏನ್ ಮಾಡಿದ್ರು, ಜನ ಮುಗಿಬಿದ್ರು ಹಳ್ಳಿಕಾರ್ ಹಳ್ಳಿಕಾರ್ ಅಂತ. ಆ ಚೇಂಜ್ ಮಾಡ್ದದಕ್ಕೆ ಏನ್ ಮಾಡಿದ್ರು ನಮ್ಮ ರೈತರು, ಹಳ್ಳಿಕಾರ್ ಒಡೆಯ ಅಂತ ಅವ್ರಿಗೆ ಹೆಸರು ಕೊಟ್ರು ಅಲ್ವಾ. ಅದಕ್ಕೆ ಏನ್ ಮಾಡಿದ್ರು ಕೆಲವು ಜನ, ಈ ದುಡ್ಡಿರೋರು ಏನ್ ಮಾಡಿದ್ರು, ಎಲ್ಲ ಹಳ್ಳಿಕಾರ್ಗೆ ಬಿದ್ರು. ಈ ಆ, ಬೇರೆ ಚಟುವಟಿಕೆಯಲ್ಲಿ ಇದ್ದವರೆಲ್ಲ ದನಗಳ ಆಸಕ್ತಿಗೆ ಉಳ್ಳ ಈತಕ್ ಬಂದ್ಬಿಟ್ರು. ಅದಕ್ಕೇನಾಯ್ತು, ಈಗ ಅಲ್ಲಿ ತಗೊಳ್ಳೋದು ಇಲ್ಲಿ ತಗೊಳ್ಳೋದು ಎಲ್ಲ ರೈಟ್ ಎಬ್ಬಸ್ಕೊ ಬಂದ್ಬಿಟ್ರು. ರೈತರು ತಗೊಳಕ್ಕೆ ಆಗಲ್ಲ, ಆ ಥರ ಮಾಡ್ಬಿಟ್ಟವ್ರೆ. ಈಗ ಏನ್ ಮಾಡಿ ಹೆಂಗ್ ಹೇಳ್ತಾರೆ ಹೇಳಿ, ಸೈಟ್ ಲೆಕ್ಕ ಇವು ನಮ್ಮ ಹತ್ರನೇ ತಗೋತಾರೆ. ಹೊಲ ನಮ್ದೇ, ಮೂರು ಲಕ್ಷ ಕುಂಟೆ ನಾವು ಕೊಟ್ರೆ ಎರಡು ಲಕ್ಷ ಮೂರು ಲಕ್ಷ. ಅವರು ಏನ್ ಮಾಡ್ತಾರೆ ಹೇಳಿ, ಒಂದ್ ಸ್ವಲ್ಪ ಆಲ್ಟ್ರೇಷನ್ ಮಾಡ್ತಾರೆ, ಅದನ್ನೇ ಸೈಟ್ ಮಾಡ್ತಾರೆ. ಇಪ್ಪತ್ತು ಮೂವತ್ತು ಅಂತಾರೆ ಅವರು, ನಾವು ಕುಂಟೆ ಅಂತೀವಿ, ಅವ್ರು ಇಪ್ಪತ್ತು ಮೂವತ್ತು ಸೈಟ್ ಅಂತಾರೆ. ಅದು ಹಂಗ್ ಮಾಡಿ ಏನ್ ಮಾಡ್ತಾರೆ, ಅದು ಕುಂಟೆಗೆ ಮೂವತ್ತು ಲಕ್ಷ ಹೇಳ್ತಾರೆ ಆಗ ಅಲ್ವಾ. ತಗೊಳ್ಳೋರು ಪರ್ಚೇಸಿಂಗ್ ಏನ್ ಮಾಡ್ತಾರೆ, ನಾವು ಮೂರು ಲಕ್ಷ ಕೊಡ್ತೀವಿ ಅಂದ್ರು ಬರ್ತಾ ಇಲ್ಲ. ಅವರು ಕುಂಟೆಗೆ ಇಪ್ಪತ್ತು ಮೂವತ್ತು ಸೈಟ್ಗೆ ಮೂವತ್ತು ಲಕ್ಷ ಕೊಟ್ಬಿಟ್ಟು ತಗೋತಾವ್ರೆ. ಏನಂದ್ರೆ ಆಲ್ಟ್ರೇಷನ್ ಮೇಲೆ ಲೆಕ್ಕ ಈಗ. ಅದಕ್ಕೇನ್ ಮಾಡ್ತಾರೆ, ಈಗ ನಾವು ರೈತರು ಮೂರು ಲಕ್ಷ ಕೊಡೋದನ್ನ ಅವ್ರು ಮೂವತ್ತು ಲಕ್ಷ ಕೊಟ್ಬಿಟ್ಟು ಒಂದು ಸೈಟ್ನೇ ತಗೋತಾವ್ರೆ. ಅದನ್ನ ಮೂವತ್ತು ಲಕ್ಷ ನಮಗ್ ಕೊಟ್ರೆ ಏನಾಯ್ತದೆ ಹೇಳಿ, ಹತ್ತು ಕುಂಟೆ ಕೊಡ್ತೀವಿ, ಹತ್ತು ಕುಂಟೆಗೆ ಅವ್ರ ಜೀವನನೇ ಇರ್ಬೋದು ಅಲ್ಲಿ. ಅವರು ಮನೆ ಬಳಕೆಗೆ ಸೊಪ್ಪು ಸೇದೆ ಆಳು ಮುಳು ಎಲ್ಲ ಬೆಳ್ಕೊಂಡು ಹತ್ತು ಕುಂಟೆ ತಗೊಂಡು ನಮ್ಮ ರೈತರು ಏನಾಯ್ತಾರೆ ಈಗ, ಅದು ಹತ್ತು ಕುಂಟೆ ಮಾರ್ಬಿಟ್ಟು ಇನ್ನು ಮಿಕ್ತವ್ರಲ್ಲಿ ಬೆಳೀತಾ ಇರ್ತಾರೆ. ಭೂಮಿ ಉಳುತ್ತಿದೆ, ರೈತರು ಬೆಳೆಯೋರು ಉಳಿತಾರೆ. ಹಂಗಾಗಿ ಏನ್ ಮಾಡ್ತಾರೆ, ರೈತರನ್ನ ಉಳಿಸಕ ಹೆಲ್ಪ್ ಮಾಡಿ ಸ್ವಲ್ಪ ಪರ್ಚೇಸಿಂಗ್ ಮಾಡೋರು ರೈತರನ್ನ ಉಳಿಸಿ. ಆ ಕಡೆ ಈ ಕಡೆ ನೋಡ್ಬಿಟ್ಟು ಬರೀ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಏನೇನೋ ಮಾಡಿ ಈ ಥರ ಚೇಂಜ್ ಮಾಡ್ಕೊಂಡು ಬರಬೇಡಿ. ರೈತರನ್ನ ಉಳಿಸಿ, ಹಳ್ಳಿಕಾರ್ ಬೆಳೆಸಿ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ.
ಈಗ ಯುವಕರು ಯುವ
ಯುವಕರು ಹಿಂಗೆ ಹೇಳಿ ಎದ್ರು ಗೊತ್ತಾ, ಯುವಕರಿಗೆ ಒಂದು ಚೇಂಜಸ್ ಬಿಟ್ರು vartur santhosh ಅವರು. ಏನು ಹಾಲು ಅಲ್ಲಿನ ಕರ್ಗೊಳ್ಳಿ ರೇಸ್ ಬಿಟ್ರು, ಯುವಕರು ಎದ್ಬಿಟ್ರಾಗ. ಈ ತುಂಡೈಕ್ಳು ಎರಡನೇ ಕ್ಲಾಸ್ ಮೂರನೇ ಮೂರನೇ ಕ್ಲಾಸ್ ಅವು ತಗೊಬಂದು ನಮ್ಗೊಂದು ಕರು ತಕೊಡಿ ಅನ್ನೋ ಲೆವೆಲ್ಗೆ ಬಂದ್ಬಿಡ್ತು. ಅದಕ್ಕೆ ಏನು ಮಾಡ್ರು, ತುಂಡೈಕ್ಳಿಗೆಲ್ಲ ಆ ಥರ ಬಿಟ್ರು. ಈ ದೊಡ್ಡವ್ರಿಗೆಲ್ಲ ಏನು ಮಾಡಿದ್ರು, ಹಳ್ಳಿಕಾರನ್ನ ಹೆಸರು ಚೇಂಜ್ ಮಾಡಿ ಆಮ್ಯಾಕೆ ಮೊದಲು ಯಂಗ್ಸ್ಗಳು ಹಿಂಗೆ ತಿರುಗಿ ಹೋಯ್ತಿದ್ರು, ಈಗ ಹುಡುಗಿರು ಬಂದು ಇಲ್ಲಿ ಮುತ್ತಿಕಂದು ಫೋಟೋ ಹೊಡಿಸ್ಕೊತವೆ, ಆ ಥರ ಆಗ್ಬಿಟ್ಟದೆ. ಅದಕ್ಕೆ ಈ ಥರ ಚೇಂಜಸ್ ಆದ್ದು ಇದು. ಇಲ್ಲ ಅಂದ್ರೆ ನಮ್ಮ ಹಳ್ಳಿಕಾರ ಹೆಂಗಿತ್ತು ಹಂಗೆ ಇರೋದು, ನಾವು ಹೆಂಗೆ ಐತೆ ಇದು ಹಂಗೆ ಗೇಯ್ಬೇಕಾಗೋದು. ಏನಂದ್ರೆ ಚೇಂಜಸ್ ಆಗಿ ಇವು ಬೆಳೆದು ರೈತರು ಮಾತ್ರ ಮುಗ್ಗರ್ಸ್ ಬಿದ್ದೋದ್ರ ತಗೆ ರೈತರು ತಗೊಳ್ಳೇಬಾರ್ದು, ಆ ರೀತಿ ಆಗ್ಬಿಟ್ಟದೆ.
ಇದು ಹಳ್ಳಿಕಾರ್ ನಿವಾರಣೆ ಇದು ನಿರ್ವಹಣೆ ಹೇಗೆ ಕಷ್ಟ ಆಗುತ್ತಾ ಇಲ್ಲ?
ಕಷ್ಟ ಆಗತ್ತೆ ಸರ್, ಕಷ್ಟ ಆದ್ರೂ ಮೇಂಟೆನೆನ್ಸ್ ಕಷ್ಟನೇ.
ಯಾವ ತರ ಎಲ್ಲ
ಆದ್ರೂ ಎಲ್ಲ ಒಂದು ಮಿತಿಲಿದ್ರೆ ಅದು ಯಾರಿಗೂ ಕಷ್ಟ ಅನ್ಸಲ್ಲ. ಇವಾಗ ಏನ್ ಮಾಡುತ್ತೆ, ಮೊದಲು ಐವತ್ತು ಸಾವಿರ ಅರವತ್ತು ಸಾವಿರ ತಗೊಂಡು ಚೆನ್ನಾಗಿ ಬಾಳಕೆ ಬತ್ತಿತ್ತು, ಎಲ್ಲ ಮಾಡ್ತಿದ್ದೋ. ಇವಾಗ ಏನೇನೋ ಕತೆ, ಅದು ಮಾಡೋದು ಇದು ಮಾಡೋದು. ಇವಕ್ಕೆ ನಮ್ಗೆ ಹೆಂಗೆ ಆಯಸ್ ಕಮ್ಮಿ ಆಯ್ತದೆ, ಇವಕ್ಕೂ ಏನೇನೋ ಮಾಡಿ ಆಯಸ್ ಕಮ್ಮಿ ಮಾಡ್ತಾವ್ರೆ. ಗೇ ಎತ್ತು ಗೇಯಕ್ಕೆ ಆಯ್ತಾ ಇಲ್ಲ, ಆ ಥರ ಆಗಿದೆ.
ಈಗ ಹಳ್ಳಿಕಾರ್ ತಳಿ ಅವನತಿ ಸ್ಟೇಜ್ ಅಲ್ಲಿ ಐತೆ, ಅದನ್ನ ಮುಂದಕ್ಕೆ ಹೆಂಗ್ ಮಾಡ್ಬೇಕು ಅಂತ ನಿಮ್
ಇವಾಗ ಏನ್ ಸರ್, ಮೊದಲು ಇವಾಗ ಏನ್ ಟ್ಯಾಟ್ರು ಆಳು ಮೂಳು ಎಲ್ಲಾರು ಚಟುವಟಿಕೆ ಮಾಡ್ತಾವ್ರೆ, ಇವರಲ್ಲೂ ಮಾಡ್ಬೋದು. ಆದ್ರೆ ಮಾಡ ಅಂತ ರೈತರು ಉಳಿಯಲ್ಲ ಬಿಡಿ ಈ ಥರ ಆದ್ರೆ. ಯಾಕಂದ್ರೆ ಇವ್ರು ತಗೊಂಡು ಎಲ್ಲಿಗೆ ಐತಾರೆ, ಟ್ಯಾಕ್ಟ್ರ್ ಬರ್ತದಲ್ಲ, ಟ್ಯಾಕ್ಟ್ರ್ ಬರ್ತದೆ, ಟಿಲ್ಲರ್ ಬರ್ತದೆ, ಏನೇನೋ ಅವ ತಗೊಬಂದು ಹೊಡೆದ್ರೆ ಹೊಡಿಬೋದು, ಹೊಡಿದ್ರೆ ಒಂದು ಸಡ್ಡಿಗೆ ನಿಲ್ಸ್ಬಿಟ್ಟು ಆರಾಮಾಗಿ ತಿರ್ಗಾಡ್ಬೋದು.
ಹಲೋ ಹಲೋ
ಇವೇನ್ ಮಾಡಕ್ಕಾಯ್ತದೆ ಹೇಳಿ, ಬಂಡವಾಳ ಹಾಕ್ಬಿಟ್ಟು ದಿನ ಅವ್ರ ಹಿಂದೆ ಇರ್ಬೇಕು, ಯಾವ್ದು ಕೆಲಸ ಇರ್ಲಿ ಇಲ್ದೆ ಹೋಗ್ಲಿ.
ಹಲೋ
ಯಾಕಪ್ಪ ಹತ್ತು ಲಕ್ಷ ಕೊಟ್ಬಿಟ್ಟು ಇದನ್ನ ಕಟ್ಟಾಕೊಂಡು ಕೆಲಸ ಇಲ್ದವ್ರು ಇರೋಕ್ಕಾಗುತ್ತಾ ರೈತ? ಒಂದ್ ಆಳ್ ಕಂಪಲ್ಸರಿ ಇರ್ಬೇಕು. ಪುನಃ ಅವಕ್ ಮೇವು ತಿಂಡಿ ಎಲ್ಲಾನು ಮೇಂಟೆನ್ಸ್ ಮಾಡಿ ಹತ್ತು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಇರಕ್ಕ. ಅದೇ ಟ್ಯಾಕ್ಟ್ರು ಒಂದು ಲಕ್ಷ ಕೊಟ್ರೆ ಆರ್ ಟಿ ಸಿ ಕೊಟ್ರೆ ನಾಳೆ ಟ್ಯಾಕ್ಟ್ರ್ ಬರ್ತದೆ, ಅದರಲ್ಲೇ ಗೇಯಿ ಅದರಲ್ಲೇ ಮಾಡು.
ಹಲೋ ಹೇಳು. ಹಾಂ ಬಂದ್ವಿ.
ಈ ಥರ ಚೇಂಜಸ್ ಆಯ್ತದೆ.
ಹಾಂ
ಹಳ್ಳಿಕಾರ್ ಉಳಿಸಕ್ ಮಾಡ್ತಾ ಇಲ್ಲ, ಹಳ್ಳಿಕಾರ್ ತೀರ್ಸ್ರು.
ಹಲೋ, ಕೇಳಿಸ್ತಿದೆ ಹೇಳು.
ಏನಂದ್ರೆ ಹಿಂಗೆ ಯಾರು ಲೆವಿಟ್ಗಳು ಮಾಡೋ ಲೆಕ್ಕ ಇದೆ, ಲೆವಿಟ್ ಲೆಕ್ಕ ಇನ್ನು ಇದು.
ಈಗ ಯುವಕರು ಹಳ್ಳಿಕಾರ್ ಸಾಕಕ್ಕೆ ಬರ್ತಾ ಇದ್ದಾರ ಇಲ್ವಾ?
ಸಾಕಕ್ ಬತ್ತಾವ್ರೆ, ಆದ್ರೆ ಮನಿ ಬೇಕಲ್ಲ ಸರ್, ಮನಿ ಮನಿ ಮೇಯ್ನು. ಹಾಂ, ಆಸಕ್ತಿ ಐತೆ, ದುಡ್ಡು ಕೇಳಿದ್ರೆ ಹಿಂದೆ ಹೋಯ್ತಾರಲ್ಲಿ. ಹ್ಞೂ ಮೊದಲು ಇಪ್ಪತ್ತು ಸಾವಿರ ಮೂವತ್ತು ಸಾವಿರಕ್ಕೆ ಬರ್ತಿದ್ದೋ, ಈಗೆಲ್ಲ ಮೂರು ಲಕ್ಷ ನಾಲ್ಕು ಲಕ್ಷ ಒಂದು ಕರ ತಗೋಬೇಕಾರೆ.
ಈ ಹಳ್ಳಿಕಾರ್ದು ವಿಶೇಷತೆ ಏನು?
ವಿಶೇಷತೆ ಅಂದ್ರೆ ಅದ್ರ ಲುಕ್ಕು, ಹಾವ ಭಾವ, ತಿರ್ಗಾಡ್ಕೊ ಹೋಯ್ತಾ ಇದ್ರೆ ಒಂದು ಚಂದ. ಆದರೆ ಚಂದ ಒಳಗೆ ನೋವು, ಅದು ಸಾಕ್ಬೇಕು ಅಂದರೆ ತಗೊಳಕ್ಕೆ ಅಂತ ತಗೋಬೋದು, ಮೇಂಟೆನೆನ್ಸ್ ಭಾಳ ಕಷ್ಟ.
ಬೇರೆ ತಳಿಗಿಂತ ಈ ತಳಿ ಹೇಗ್ ವಿಭಿ- ವಿಭಿನ್ನ ಆಗಿದೆ?
ಏ ಇದ್ರ ಕತೆನೇ ಬೇರೆ ಬಿಡಿ ಸರ್. ಬೇರೆ ಬೇರೆ ತಳಿ ನಮ್ಮ ದೇಶದಲ್ಲಿ ನಮ್ಗೆ ಬೇಕಿಲ್ಲ ಅದು. ಅವ್ರು ಎಷ್ಟೇ ಕೊಟ್ಟು ಅದರಲ್ಲಿ ಎಷ್ಟೇ ಆದಾಯಕ್ಕಾದರೂ ನಮಗೆ ನೋ ಎಂಟ್ರಿ.
ಯಾಕಂದ್ರೆ ನಮ್ಮ ದೇಶ ತಳಿ, ದೇಶೀಯ ತಳಿ ಇದು.
ಇದು ನಮ್ಮ ಹಳೆ ಕಾಲದಲ್ಲಿ ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೂ ನಿಂತಿರೋ ತಳಿ ಇದು ಅಲ್ವಾ, ಹಳ್ಳಿಕಾರು. ಅದನ್ನು ನಾವು ಉಳಿಸ್ಕೋಬೇಕು ಹೊರತು ಬೇರೆ ತಳಿ ಗಮನ ಕೊಡಬಾರ್ದು ಯಾವತ್ತು. ಅದು ಅವ್ನು ಚೆನ್ನಾಗಿ ಅವನೇ ಇವ್ನು ಚೆನ್ನಾಗಿ. ಈಗ ನಾಟಿ ಹಸುನಲ್ಲಿ ಎಷ್ಟು ಕರೀತದೆ? ಒಂದು ಲೀಟ್ರು ಒಂದೂವರೆ ಲೀಟ್ರ್ ಕರೀತದೆ. ಇಲಾಚಿ ಹತ್ತು ಲೀಟ್ರ್ ಕರೀತದೆ, ಹನ್ನೆರಡು ಲೀಟ್ರ್ ಕರೀತದೆ, ಇಪ್ಪತ್ತೈದು ಲೀಟ್ರ್ ಕರೀತದೆ. ಇಲ್ಲಿ ಹಿಡ್ಕೊಬಂದು ಸೋಕಿ ಮಾಡೋಕ್ಕಾಯ್ತದ? ಹಟ್ಟಿಲಿ ಹಾಲು ಕರಿಬೋದು ಅಷ್ಟೇ. ಅದು ಮಾಡಿದ್ರೆ ಎಲ್ಲೋ ಅಂತ
ಈಗ ಕೆಲವರು ಫ್ಯಾಷನ್ಗೋಸ್ಕರ ಹಸುಗಳನ್ನ ಹಳ್ಳಿಕಾರನ ಸಾಕ್ತಾರೆ, ಅದಕ್ಕೇನಂತೀರ?
ಸಾಕ್ತವ್ರೆ, ಅದ್ರಲ್ಲಿ ಲಾಭನೂ ಐತೆ. ಆದರೆ ತಡ್ಕೊಳ್ಳೋರು ಬೇಕಲ್ಲ ಅದನ್ನೂ. ಈಗೇನು ಹೇಳಿ, ಇವತ್ತು ತಗಂದ್ರೆ ಒಂದು ವಾರಕ್ಕೆ ಪೇಮೆಂಟ್ ಬರ್ಬೇಕು ಅವ್ರಿಗೆ ಜೀವನಕ್ಕೆ. ಹಳ್ಳಿ ಈ ಹಳ್ಳಿಕಾರ ಹಾಲಲ್ಲಿ ಏನು ಪೇಮೆಂಟ್ ಮಾಡೋಕ್ಕಾಗಲ್ಲ. ಹಾಂ, ಏನು ಮಾಡ್ತಾರೆ ಇದನ್ನ ಅದು ಇದು ಎಲ್ಲ ಮೇಂಟೆನೆನ್ಸ್ ಮಾಡಬೇಕು. ಒಂದಿನ ಒಂದು ಕರುನಲ್ಲಿ ಬರ್ಬೋದು, ತಡ್ಕೋಬೇಕಲ್ಲ ಮನ್ಸ.
ಸರ್ಕಾರದಿಂದ ಏನಾರ ಸವಲತ್ತು ಸಿಗುತ್ತೆ?
ಸರ್ಕಾರದಲ್ಲಿ ಎಲ್ಲಿ ಕೊಡ್ತಾರೆ ಬಿಡಿ ಸರ್, ನಮ್ಮ ರೈತರಿಗೆ ಯಾರು ಕೊಡಲ್ಲ ಬಿಡಿ.
ಇದಕ್ಕೆ ಇನ್ಸೂರೆನ್ಸ್ ಮಾಡೋದಾಗ್ಲಿ, ಫೀಡ್ಸ್ ಆಗ್ಲಿ,
ಹಾಂ, ಯಾರು ಕೊಡಲ್ಲ ನಮ್ಮ ರೈತರಿಗೆ, ಯಾರು ಕೊಡಲ್ಲ ಸರ್, ಕೊಡೋದೇ ಇಲ್ಲ. ಹಾಂ, ಸುಮ್ಮನೆ ಯಾಕೆ.
ಓಕೆ, thank you, ಧನ್ಯವಾದ.
ಹ್ಞೂ
ತಮ್ಮ ಹೆಸರು ಹೇಳಿ,
ದಿನೇಶ್ ಅಂತ, ಕೀಳನ್ಪುರ, ವರುಣ ಹೋಬಳಿ, ಮೈಸೂರು ತಾಲೂಕು, ಬಸವಣ್ಣ.
ನೀವು ಯಾವ ಊರಿನ?
ಹ್ಞೂ,
ನೀವೇನು ಓದಿದ?
S S L C. ಹ್ಞೂ.